ನಮಸ್ಕಾರ, Ritam Kannada ದಲ್ಲಿ ನೀವು ನೋಡ್ತಾ ಇದ್ದೀರಾ ವಾರದ ವಿಚಾರ. ಇವತ್ತು ನಾವು ಸೈಬರ್ ಕ್ರೈಮ್ನ ವಾಸ್ತವ, ಆಘಾತಕಾರಿ ಎನಿಸುವ ಕೆಲವು ನಿಜ ಜೀವನದ ಘಟನೆಗಳು ಮತ್ತು ಡಿಜಿಟಲ್ ಯುಗದಲ್ಲಿ ಸುರಕ್ಷಿತವಾಗಿರೋದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ನೋಡೋಣ. ತಂತ್ರಜ್ಞಾನದಲ್ಲಿ ಅಭೂತಪೂರ್ವ ಅಭಿವೃದ್ಧಿಯನ್ನ ಕಾಣ್ತಾ ಇರೋ ಇವತ್ತಿನ ಜಗತ್ತಿನಲ್ಲಿ ಇಂಟರ್ನೆಟ್ ಅನ್ನೋದು ಒಂದು ವರವೂ ಆಗಿದೆ, ಹಾಗೇನೆ ಶಾಪವೂ ಆಗಿ ಪರಿಣಮಿಸ್ತಾ ಇದೆ. ಒಂದು ಕಡೆ ಸಂಪರ್ಕ ಕ್ಷೇತ್ರ ಮತ್ತು ಆರ್ಥಿಕತೆಯಲ್ಲಿ ಕ್ರಾಂತಿಯನ್ನುಂಟು ಮಾಡಿರುವ ಇದು, ಇನ್ನೊಂದು ಕಡೆ ಡಾರ್ಕ್ ಸೈಡ್ ಸೈಬರ್ ಕ್ರೈಮ್ಗೆ ಬಾಗಿಲನ್ನು ಕೂಡ ತೆರೆದಿದೆ. ಡೇಟಾ ಹ್ಯಾಕಿಂಗ್ನಿಂದ ಹಿಡಿದು ransomware ದಾಳಿಗಳವರೆಗೆ ಸೈಬರ್ ಅಪರಾಧಿಗಳು ದುರ್ಬಲತೆಗಳನ್ನು ಬಳಸಿಕೊಳ್ತಾ ಇದ್ದಾರೆ. ಆವಾಗವಾಗ ವಿನಾಶಕಾರಿ ಪರಿಣಾಮಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಈ ಡಿಜಿಟಲ್ ದುಷ್ಕೃತ್ಯಗಳು ಕೇವಲ ದೊಡ್ಡ ದೊಡ್ಡ ಕಂಪನಿಗಳನ್ನಷ್ಟೇ ಗುರಿಯಾಗಿಸಿಕೊಂಡಿಲ್ಲ, ಅವು ಸಾಮಾನ್ಯ ವ್ಯಕ್ತಿಗಳ ಮೇಲೂ ಕೂಡ ಅತ್ಯಂತ ಕೆಟ್ಟ ಪರಿಣಾಮಗಳನ್ನು ಬೀರ್ತಾ ಇವೆ. ಕೂಡಿಟ್ಟಿದ್ದ ಒಂದಷ್ಟು ಲಕ್ಷ ಕೋಟಿ ಹಣ ಕ್ಷಣ ಮಾತ್ರದಲ್ಲಿ ಯಾವುದೋ ಅಪರಿಚಿತ ಖಾತೆಗೆ ವರ್ಗಾವಣೆಯಾಗಿ ಪರಿತಪಿಸ್ತಾ ಇದ್ದಾರೆ. ಇಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದಿವೆ. 2017ರಲ್ಲಿ ಮೊದಲ ಆನ್ಲೈನ್ ಪೋನ್ಜಿ ಹಗರಣವನ್ನ ಪತ್ತೆ ಹಚ್ಚಲಾಗಿತ್ತು. ಪೋನ್ಜಿ ಅಂದ್ರೆ ದೊಡ್ಡ ಲಾಭಗಳ ಭ್ರಮೆಯನ್ನ ಸೃಷ್ಟಿಸಿ ಹೂಡಿಕೆದಾರರಿಂದ ಹಣವನ್ನ ಹೂಡಿಕೆ ಮಾಡಿಸಿಕೊಳ್ಳೋದು. ಆನ್ಲೈನ್ ವೆಬ್ಸೈಟ್ಗಳ ಮೂಲಕ ಸುಮಾರು 7 ಲಕ್ಷ ಜನರಿಗೆ ಒಟ್ಟು 3,700 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಂತಹ ಕಂಪನಿಯ ಬೃಹತ್ ಜಾಲವೊಂದನ್ನ ಉತ್ತರ ಪ್ರದೇಶದ ವಿಶೇಷ ಪೊಲೀಸ್ ಕಾರ್ಯಪಡೆ 2017ರಲ್ಲಿ ಭೇದಿಸಿತ್ತು. ಈ ಬೃಹತ್ ವಂಚನಾ ಜಾಲದ ವಂಚಕರು ಕಂಪನಿಗಳಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಿನ ಲೈಕ್ ಗಳಿಸೋದು ಹೇಗೆ ಅನ್ನೋದರ ಬಗ್ಗೆ ಆಸೆ ಹುಟ್ಟಿಸಿ ಹಣ ಲಪಟಾಯಿಸಿದ್ರು. 2015ರ ಆಗಸ್ಟ್ನಲ್ಲಿ ಪೋರ್ಟಲ್ ಆರಂಭಿಸಿದ್ದ ವಂಚಕರು ಅದರ ಮೂಲಕ ಪ್ರತಿ ಲೈಕ್ಗೆ 5 ರೂಪಾಯಿ ನೀಡೋದಾಗಿ ಹೇಳಿ ಗ್ರಾಹಕರನ್ನ ಬಲೆಗೆ ಬೀಳಿಸ್ತಾ ಇದ್ರು. ಪ್ರತಿ ಲೈಕ್ ಮೇಲೆ 5 ರೂಪಾಯಿ ಗಳಿಸುವಂತಹ ಆ ಯೋಜನೆಗೆ ಸದಸ್ಯರಾಗೋಕೆ ಕನಿಷ್ಠ 5,750 ರೂಪಾಯಿಯಿಂದ 57,500 ರೂಪಾಯಿವರೆಗೂ ನೀಡಬೇಕು ಅಂತ ವಂಚಕರು ಗ್ರಾಹಕರನ್ನ ಸೆಳೀತಾ ಇದ್ರು. ಈ ವಂಚಕರು ಪದೇ ಪದೇ ತಮ್ಮ ವೆಬ್ ತಾಣಗಳನ್ನ ಬದಲಿಸ್ತಾ ಇದ್ರಿಂದ ಇವರ ಬಲೆಗೆ ಸಿಲುಕಿದಂತಹ ಗ್ರಾಹಕರು ಹಣ ವಸೂಲಿ ಮಾಡಲಾಗದೆ ಪೇಚಾಟಕ್ಕೆ ಸಿಲುಕ್ತಾ ಇದ್ರು. ತಮ್ಮ ಸಾವಿರಾರು ರೂಪಾಯಿ ಹಣವನ್ನ ಕಳ್ಕೊಂಡು ಮೋಸ ಹೋಗ್ತಾ ಇದ್ರು. ಎಲ್ಲದಕ್ಕೂ ಒಂದು ಅಂತ್ಯ ಇದೆ ಅನ್ನೋ ಹಾಗೆ ಕಡೆಗೆ ಈ ವಂಚಕರು ಪೊಲೀಸರ ಅತಿಥಿಗಳಾದ್ರು. ಈ ವರ್ಷ 75 ವರ್ಷದ ನಿವೃತ್ತ ಶಿಪ್ ಕ್ಯಾಪ್ಟನ್ ಒಬ್ರು ಮುಂಬೈಯ ಅತಿ ದೊಡ್ಡ ಸೈಬರ್ ವಂಚನೆ ಪ್ರಕರಣದಲ್ಲಿ 11 ಕೋಟಿ ರೂಪಾಯಿಯನ್ನ ಕಳ್ಕೊಂಡಿದ್ದಾರೆ. ಈ ಹಗರಣವು ನಕಲಿ ಷೇರು ವ್ಯಾಪಾರ ಪ್ಲಾಟ್ಫಾರ್ಮ್ ಅನ್ನ ಒಳಗೊಂಡಿದ್ದು, ಸೈಬರ್ ಅಪರಾಧಿಗಳು ಆನ್ಲೈನ್ನಲ್ಲಿ ಬಲಿಪಶುಗಳನ್ನ ಹೇಗೆ ಗುರಿಪಡಿಸ್ತಾ ಇದ್ದಾರೆ ಅನ್ನೋದನ್ನ ಈ ಪ್ರಕರಣ ತೋರಿಸಿಕೊಡುತ್ತೆ.
ವಂಚಕರು ಆ ನಿವೃತ್ತ ಶಿಪ್ ಕ್ಯಾಪ್ಟನ್ರನ್ನ ವಾಟ್ಸ್ಆಪ್ ಮೂಲಕ ಸಂಪರ್ಕಿಸಿ ಷೇರುಗಳಲ್ಲಿ ಹೂಡಿಕೆ ಮಾಡುವಂತಹ ಉತ್ತಮ ಲಾಭದಾಯಕ ಯೋಜನೆ ಹೊಂದಿರುವುದಾಗಿ ಹೇಳ್ತಾರೆ. ವಂಚಕರು ಹೇಳಿದಂತಹ ಲಾಭಾಂಶ ಪ್ರಮಾಣದಿಂದ ಪ್ರಭಾವಿತರಾದಂತಹ ಆ ಹಿರಿಯ ನಾಗರಿಕರು ಯೋಜನೆಯಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸ್ತಾರೆ. ಅವರು ಒಂದು ಆ್ಯಪ್ ಅಲ್ಲಿ ರಿಜಿಸ್ಟರ್ ಆಗುವಂತೆ ಹೇಳಲಾಗತ್ತೆ. ಅದು ಅವರ ಹೂಡಿಕೆಗಳು, ಲಾಭಗಳು ಮತ್ತು ಇತರ ಪ್ರಯೋಜನಗಳನ್ನ ಬಹಳ ವರ್ಣರಂಜಿತವಾಗಿ ಚಾರ್ಟ್ಗಳ ಮೂಲಕ ತೋರಿಸ್ತಾ ಇತ್ತು. ತಮ್ಮ ಹೂಡಿಕೆಯಿಂದ ಹೆಚ್ಚೆಚ್ಚು ಲಾಭ ಬರ್ತಾ ಇದೆ ಅಂತ ನಂಬಿದ ಅವರು ವಂಚಕರು ಹೇಳಿದಂತಹ ಅನೇಕ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ವರ್ಗಾಯಿಸ್ತಾ ಹೋದ್ರು. ಕಡೆಗೆ ಒಂದು ದಿನ ಅವರು ತಮ್ಮ ಹಣವನ್ನ ವಿತ್ಡ್ರಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಹೆಚ್ಚುವರಿ ಶುಲ್ಕವನ್ನ ಪಾವತಿಸಬೇಕು ಅಂತ ಹೇಳಲಾಯಿತು. ಆಗ ಅವರಿಗೆ ಅನುಮಾನ ಶುರುವಾಯಿತು ಮತ್ತು ತಾನು ಮೋಸ ಹೋಗಿದ್ದೇನೆ ಅಂತ ಅರಿವಾಯಿತು. ಅದುವರೆಗೆ ಅವರು ಒಟ್ಟು 11.16 ಕೋಟಿಯಷ್ಟು ಹಣವನ್ನ 22 ವಿವಿಧ ಖಾತೆಗಳಿಗೆ ವರ್ಗಾಯಿಸಿದ್ರು. ಇಲ್ಲಿಯವರೆಗೆ ಅಧಿಕಾರಿಗಳು ಒಬ್ಬ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಮೊತ್ತವನ್ನ ವಸೂಲಿ ಮಾಡುವ ಪ್ರಯತ್ನಗಳು ಮುಂದುವರೆದಿವೆ. ಇಂಥದ್ದು ಇದೊಂದೇ ಪ್ರಕರಣ ಅಲ್ಲ. ಈ ವರ್ಷದ ಆರಂಭದಲ್ಲಿ ಇದೇ ಸೈಬರ್ ವಂಚನೆಯಿಂದ ಮತ್ತೊಬ್ಬ ಹಿರಿಯ ನಾಗರಿಕರು 25 ಕೋಟಿ ಹಣವನ್ನ ಕಳ್ಕೊಂಡಿದ್ರು. ಇದು ಆನ್ಲೈನ್ನಲ್ಲಿ ಒಬ್ಬರು ಯೂಟ್ಯೂಬರ್ ಹಂಚಿಕೊಂಡಂತಹ ನೈಜ ಘಟನೆ. ಅವರು ಕೆಲವು ಸ್ನೇಹಿತರು ವೈಷ್ಣೋದೇವಿಯ ದರ್ಶನಕ್ಕೆ ಹೊರಟಿದ್ರು. ಅವರಲ್ಲೊಬ್ರು ಹೋಟೆಲ್ ಬುಕ್ ಮಾಡೋಕೆ ಅಂತ ವೆಬ್ಸೈಟ್ನಲ್ಲಿ ಸರ್ಚ್ ಮಾಡ್ತಾರೆ. ಹೋಟೆಲ್ಗಳ ಪಟ್ಟಿಯಲ್ಲಿ ಲೆಮನ್ ಟ್ರೀ ಅನ್ನೋದು ಅತ್ಯಂತ ಮೇಲ್ಗಡೆ ಬಂದಿತ್ತು. ಲಿಸ್ಟ್ನಲ್ಲಿ ಮೇಲ್ಗಡೆ ಇರೋ ಕಾರಣ ಇದೇ ಚೆನ್ನಾಗಿರುತ್ತೆ ಅಂತ ಅವರು ಅದನ್ನೇ ಆಯ್ಕೆ ಮಾಡ್ಕೋತಾರೆ. ಹೋಟೆಲ್ನ ವೆಬ್ಸೈಟ್ನಲ್ಲಿ ಸಂಖ್ಯೆಯನ್ನ ನೀಡಲಾಗಿತ್ತು, ಅಂದ್ರೆ ದೂರವಾಣಿ ನಂಬರನ್ನ ನೀಡಲಾಗಿತ್ತು. ಆ ನಂಬರನ್ನ ಡಯಲ್ ಮಾಡಿದ ಅವರು ದಿನಾಂಕ ಮತ್ತು ಇತರ ವಿವರಗಳನ್ನ ಕೊಡ್ತಾರೆ. ವಿವರಗಳನ್ನು ಪಡೆದ ನಂತರ ಬುಕ್ಕಿಂಗ್ ಅನ್ನ ಖಚಿತಪಡಿಸಿಕೊಳ್ಳಲು ನೀವು ಅರ್ಧದಷ್ಟು ಟೋಕನ್ ಹಣವನ್ನ ಪಾವತಿಸಬೇಕಾಗತ್ತೆ ಅಂತ ಆ ಕಡೆಯಿಂದ ರಿಸೆಪ್ಷನಿಸ್ಟ್ ಹೇಳ್ತಾರೆ. 4 ಬ್ಯಾಂಕ್ಗಳ ಹೆಸರನ್ನು ಪಟ್ಟಿ ಮಾಡಿದ ಆ ರಿಸೆಪ್ಷನಿಸ್ಟ್ ಇವುಗಳಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ ಮೂಲಕ ಹಣ ಪಾವತಿ ಮಾಡಿದ್ರೆ 35% ರಿಯಾಯಿತಿ ಸಿಗಲಿದೆ ಅಂತಲೂ ಹೇಳ್ತಾರೆ. ಅಷ್ಟೊಂದು ರಿಯಾಯಿತಿ ಸಿಗುತ್ತಲ್ಲ ಅಂತ ಇವರು ತಮ್ಮ ಕ್ರೆಡಿಟ್ ಕಾರ್ಡ್ ಮೂಲಕ ಹಣ ಪಾವತಿಸಲು ಒಪ್ಕೊಳ್ತಾರೆ. ರಿಸೆಪ್ಷನಿಸ್ಟ್ ಅವರ ಕಾರ್ಡ್ ವಿವರಗಳನ್ನ ಕೇಳಿದ್ರು ಮತ್ತು ನಾವು ಇಲ್ಲಿಂದ ಪೇಮೆಂಟ್ ಅನ್ನ ಪ್ರಕ್ರಿಯೆಗೊಳಿಸ್ತಾ ಇದ್ದೇವೆ, ನಿಮಗೆ OTP ಬಂದಾಗ ದಯವಿಟ್ಟು ಅದನ್ನ ನೀಡಿ ಅಂತ ಹೇಳ್ತಾರೆ. ಸರಿ, OTP ಇಲ್ಲದೆ ಯಾರೂ ಕಾರ್ಡ್ ವಿವರಗಳನ್ನ ಬಳಸ್ಕೊಂಡು ಬೇರೆ ಪಾವತಿ ಮಾಡೋಕೆ ಸಾಧ್ಯ ಇಲ್ವಲ್ಲ ಅಂತ ಭಾವಿಸಿದಂತಹ ಇವರು ಕಾರ್ಡ್ ವಿವರಗಳನ್ನ ನೀಡ್ತಾರೆ. ಅದಲ್ಲದೆ ಹೋಟೆಲ್ನ ವೆಬ್ಸೈಟ್ ಮತ್ತು ಸಂಖ್ಯೆ ಅಧಿಕೃತವಾಗಿ ಕಾಣ್ತಾ ಇದ್ದ ಕಾರಣ ಅವರು ಆತ್ಮವಿಶ್ವಾಸದಿಂದಲೇ ಇದ್ರು.
ಎರಡು ರೂಮ್ಗಳ ಒಟ್ಟು ಬಿಲ್ ಅಂದ್ರೆ ರಿಯಾಯಿತಿಯ ಬಳಿಕ 9600 ರೂಪಾಯಿ ಆಗಿದ್ದು, ಅದರಲ್ಲಿ 50% ಅಂದ್ರೆ 4800 ರೂಪಾಯಿ ಮೊತ್ತವನ್ನ ಪಾವತಿಸಬೇಕು ಅಂತ ಅವರು ಹೇಳ್ತಾರೆ. ಸ್ವಲ್ಪ ಸಮಯದ ನಂತರ ಅವರಿಗೆ 4800 ರೂಪಾಯಿಯನ್ನ ಪ್ರಕ್ರಿಯೆಗೊಳಿಸಲು OTP ಬರುತ್ತೆ. ವಿದ್ಯಾವಂತರಾಗಿರುವ ಅವರು OTP ನೀಡುವ ಮುನ್ನ ಅಮೌಂಟ್ ಅನ್ನ ಚೆಕ್ ಮಾಡಿಯೇ OTPಯನ್ನ ಕೊಡ್ತಾರೆ. ಒಂದು ನಿಮಿಷದ ನಂತರ ಆ ಕಡೆಯಿಂದ ರಿಸೆಪ್ಷನಿಸ್ಟ್ ಹೇಳ್ತಾರೆ, ಸರ್, OTP time out ಆಗಿದೆ ಅಂತ ಕಾಣುತ್ತೆ, ನಾನು ಅದನ್ನ ಮತ್ತೆ ಕಳುಹಿಸ್ತೇನೆ, ದಯವಿಟ್ಟು ಈ ಬಾರಿ ಸ್ವಲ್ಪ ಬೇಗ ತಿಳಿಸಿ ಅಂತ. ತನ್ನ ಬ್ಯಾಂಕ್ನಿಂದ ಯಾವುದೇ ಪೇಮೆಂಟ್ ಡೆಬಿಟ್ ಮೆಸೇಜ್ ಬರದೇ ಇದ್ದ ಕಾರಣ ಓಹೋ, ಬಹುಶಃ OTP time out ಆಗಿರಬಹುದು ಅಂತ ಅವರು ಭಾವಿಸ್ತಾರೆ. ಆಗ ಅವರ ಫೋನ್ಗೆ ಮತ್ತೊಂದು OTP ಬರುತ್ತೆ. ಈ ಬಾರಿಯೂ ಕೂಡ ಅವರು ಅಮೌಂಟ್ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡಿಯೇ OTP ನೀಡ್ತಾರೆ. ಹೀಗೆ ಈ ಪ್ರಕ್ರಿಯೆ 3-4 ಬಾರಿ ಪುನರಾವರ್ತನೆ ಆಗುತ್ತೆ. OTP ಮತ್ತೆ ಮತ್ತೆ ಟೈಮ್ ಔಟ್ ಆಗ್ತಾ ಇದೆ ಅಂತ ಅವರಿಗೆ ಅನಿಸ್ತು. ಆದ್ರೆ ವಾಸ್ತವವಾಗಿ ಸ್ಕ್ಯಾಮರ್ ಏನ್ ಮಾಡ್ತಾ ಇದ್ದ ಅಂದ್ರೆ OTPಯನ್ನ ಬಳಸಿಯೇ ಇರ್ಲಿಲ್ಲ. ಮತ್ತೆ ಮತ್ತೆ OTP ಕೇಳ್ತಾ ಅವರನ್ನ ಆತುರಕ್ಕೆ ದೂಡುವ ಪ್ರಯತ್ನ ಮಾಡ್ತಾ ಇದ್ದ. ಕೊನೆಗೆ ಅವರು ಸುಸ್ತಾಗಿದ್ದಾರೆ ಅಂತ ವಂಚಕನಿಗೆ ಅನಿಸಿದಾಗ ಅವನು ಅಂತಿಮ ಬಾರಿಗೆ OTP ಕಳುಹಿಸ್ತಾನೆ. ಈ ಬಾರಿ ಅವರು ಆತುರದಿಂದ OTP ಓದಿ ತಕ್ಷಣ ಹೇಳ್ತಾರೆ. ಇದಾದ ನಂತರ ಬ್ಯಾಂಕಿನಿಂದ ಪೇಮೆಂಟ್ ಡೆಬಿಟ್ ಆಗಿದೆ ಅನ್ನೋ ಸಂದೇಶ ಬರುತ್ತೆ. ಅಂತೂ ಬುಕ್ಕಿಂಗ್ ಕನ್ಫರ್ಮ್ ಆಯ್ತಲ್ಲ ಅಂತ ಅವರು ಡೆಬಿಟ್ ಮೆಸೇಜ್ ಅನ್ನ ನೋಡಿದ್ರೆ ಅಲ್ಲಿ ಆಘಾತ ಕಾದಿತ್ತು. 4800 ರೂಪಾಯಿ ಬದಲಿಗೆ 4,80,000 ರೂಪಾಯಿ ಕಟ್ಟಾಗಿತ್ತು. ಆ OTP ಇರೋ ಸಂದೇಶವನ್ನ ಪರಿಶೀಲಿಸಿದಾಗ ಕೊನೆಯದಾಗಿ ಕಳುಹಿಸಿದ್ದ OTP 4800 ರೂಪಾಯಿಯದ್ದಲ್ಲ, ಬದಲಾಗಿ 4,80,000 ರೂಪಾಯಿಯದ್ದು ಅಂತ ತಿಳಿದು ಬರುತ್ತೆ. ವೆಬ್ಸೈಟ್ ನಕಲಿಯಾಗಿದ್ದು ಆ ಫೋನ್ ಸಂಖ್ಯೆ ಅದಾಗಲೇ ಸ್ವಿಚ್ ಆಫ್ ಆಗಿತ್ತು. ಅಷ್ಟು ಜಾಗರೂಕರಾಗಿದ್ದರೂ ಕೂಡ OTP time out ಆಗಿದೆ ಅಂತ ಪದೇ ಪದೇ ಹೇಳುವ ಮೂಲಕ ವಂಚಕರು ಅವರನ್ನ ಗಾಬರಿಗೊಳಿಸಿದ್ರಿಂದ ಈ ವಂಚನೆ ಸಂಭವಿಸಿತ್ತು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ದರೋಡೆಕೋರರು AI voice cloning ಉಪಕರಣಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಇದರಲ್ಲಿ ಅವರು ತಮ್ಮ ಹತ್ತಿರದವರ ಧ್ವನಿಯನ್ನ ಕ್ಲೋನಿಂಗ್ ಮಾಡುವ ಮೂಲಕ ಜನರನ್ನ ವಂಚಿಸ್ತಾರೆ. ಹರಿಯಾಣದ ವ್ಯಕ್ತಿಯೊಬ್ಬರಿಗೆ ತಮ್ಮ ಸ್ನೇಹಿತನ ಧ್ವನಿಯಲ್ಲಿ ಒಂದು ಕರೆ ಬರುತ್ತೆ. ತನಗೆ ರಸ್ತೆಯಲ್ಲಿ ಅಪಘಾತ ಆಗಿದೆ, ಫೋನ್ ವರ್ಕ್ ಆಗ್ತಿಲ್ಲ, ಬೇರೆಯವರ ಫೋನಿಂದ ಕಾಲ್ ಮಾಡ್ತಾ ಇದ್ದೇನೆ, 30,000 ರೂಪಾಯಿ ಹಣ ತಕ್ಷಣ ಟ್ರಾನ್ಸ್ಫರ್ ಮಾಡು, ಆಸ್ಪತ್ರೆಗೆ ಹೋಗೋಕೆ ಅಂತ ಗಾಬರಿಯಿಂದ ಮಾತಾಡ್ತಾನೆ. ಈತ ಸ್ನೇಹಿತನಿಗೆ ಅಪಘಾತ ಆಗಿದೆ ಅಂತ ಇವರು ಕೂಡ ಗಾಬರಿಗೊಂಡು ಹಿಂದು ಮುಂದು ಯೋಚಿಸದೆ ಹಣವನ್ನ ಕಳಿಸ್ತಾರೆ. ಒಂದೆರಡು ದಿನದ ಬಳಿಕ ಸ್ನೇಹಿತನ ಆರೋಗ್ಯ ವಿಚಾರಿಸೋಣ ಅಂತ ಫೋನ್ ಮಾಡಿದಾಗ ಆತನಿಗೆ ಯಾವುದೇ ಅಪಘಾತ ಆಗಿಲ್ಲ ಮತ್ತು ತಾನು ಮೋಸ ಹೋಗಿದ್ದೇನೆ ಅಂತ ಗೊತ್ತಾಗತ್ತೆ. ಇದೇ ರೀತಿ ನೂರಾರು ಜನ ತಮ್ಮ ಮಕ್ಕಳ, ಸ್ನೇಹಿತರ, ಆತ್ಮೀಯರ ಅಥವಾ ಬಾಸ್ನ ಧ್ವನಿಯಲ್ಲಿ ಕಾಲ್ ಸ್ವೀಕರಿಸಿ ಮೋಸ ಹೋಗಿದ್ದಾರೆ. ಕೇವಲ ವಾಯ್ಸ್ ಕ್ಲೋನಿಂಗ್ ಮಾತ್ರ ಅಲ್ಲ, ಬೇರೆಯವರ ಕಾಂಟ್ಯಾಕ್ಟ್ ನೇಮ್ ಅನ್ನು ಕೂಡ ಕ್ಲೋನ್ ಮಾಡಬಹುದು. ಅಂದ್ರೆ ಸ್ವತಃ ನಿಮ್ಮ ಆತ್ಮೀಯರ ನಂಬರ್ನಿಂದಲೇ ಕಾಲ್ ಬರ್ತಾ ಇದೆ ಅಂತಲೂ ಮಾಡೋಕೆ ಸಾಧ್ಯ ಇದೆ. ಇಂತಹ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕಂದ್ರೆ, ಬಂದ ಕಾಲನ್ನ ಕಟ್ ಮಾಡಿ ಮತ್ತೆ ನಾವು ಕಾಲ್ ಮಾಡಬೇಕು. ಆಗ ಅವರು ನಿಜವಾಗ್ಲೂ ತೊಂದರೆಯಲ್ಲಿ ಇದಾರೋ ಇಲ್ವೋ ಅನ್ನೋದು ತಿಳಿಯುತ್ತೆ. ಸೈಬರ್ ವಂಚನೆಯಿಂದ ಪಾರಾಗೋದಕ್ಕೆ ಜಾಗೃತರಾಗಿರೋದು ಒಂದೇ ಪ್ರಮುಖ ಪರಿಹಾರ. ಎಷ್ಟೊಂದು ರೀತಿಯ ವಂಚನೆಗಳು ನಡೀತಾ ಇವೆ ಅಂತ ಈಗ ನೀವೇ ನೋಡಿದ್ದೀರಲ್ಲ. ಇವುಗಳಲ್ಲದೆ ನಾವು ಈಗಾಗಲೇ ರಿತಮ್ನಲ್ಲಿ ಪ್ರೆಸೆಂಟ್ ಮಾಡಿರುವಂತಹ ಡಿಜಿಟಲ್ ಅರೆಸ್ಟ್, ಸಾರ್ವಜನಿಕ ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ಡೇಟಾ ಕದಿಯುವ ಜ್ಯೂಸ್ ಜಾಕಿಂಗ್, ಇಮೇಲ್ ಸ್ಕ್ಯಾಮ್, ಅದು ಇದು ಅಂತ ಪ್ರತಿದಿನ ಇಂತಹ ವಿಧ ವಿಧವಾದ ಹೊಸ ಹೊಸ ಪ್ರಕರಣಗಳು ವರದಿಯಾಗ್ತಲೇ ಇರ್ತವೆ. ಇದು ಹೇಗಂದ್ರೆ, ನಾವು ಅನೇಕ ಬಾಗಿಲುಗಳನ್ನು ಹೊಂದಿರುವ ಒಂದು ಕೋಣೆಯಲ್ಲಿ ಕುಳಿತಿದ್ದೇವೆ ಅನ್ನೋ ರೀತಿಯಲ್ಲಿ ಅರ್ಥ ಮಾಡ್ಕೋಬಹುದು. ಅಲ್ಲಿ ಯಾರು ಬೇಕಾದರೂ ಬಂದು ನಮ್ಮ ಬಾಗಿಲನ್ನ ತಟ್ಟಬಹುದು. ಆದ್ರೆ ನಮ್ಮ ಅನುಮತಿಯ ಮೇರೆಗೆ ಮಾತ್ರ ಆ ಕಡೆಯವರು ಒಳಗೆ ಬರಬಹುದು. ಈಗ ಬಾಗಿಲು ತಟ್ಟಿದವರು ನಮ್ಮ ಕುಟುಂಬದ ಸದಸ್ಯರು, ಸ್ನೇಹಿತರು, ಸಹೋದ್ಯೋಗಿಗಳು ಆಗಿರಬಹುದು ಅಥವಾ ಸೈಬರ್ ಅಪರಾಧಿಗಳು ಕೂಡ ಆಗಿರಬಹುದು. ಅವರ ಆ ನಾಕ್ ನಕಲಿ SMS, phishing ಲಿಂಕ್ಗಳನ್ನು ಹೊಂದಿರುವಂತಹ ಇಮೇಲ್ ಅಥವಾ ನಕಲಿ ಕರೆಗಳ ರೂಪದಲ್ಲೂ ಕೂಡ ಇರಬಹುದು, ಅಥವಾ ನಕಲಿ ವೆಬ್ಸೈಟ್ ಬ್ರೌಸರ್ನಲ್ಲಿ ಕಾಣಿಸಿಕೊಳ್ಳುವಂತಹ ಪಾಪಪ್ಗಳ ರೂಪದಲ್ಲೂ ಕೂಡ ಇರಬಹುದು. ಇವುಗಳಲ್ಲಿ ಯಾವುದನ್ನ ನಾವು ತಲುಪಲು ಬಿಡುತ್ತೇವೆ ಅನ್ನೋದು ಈಗ ನಮಗೆ ಬಿಟ್ಟಿದ್ದು. ಕೇವಲ ಒಂದು ಕ್ಲಿಕ್ ಸೈಬರ್ ಅಪರಾಧಿಗಳ ಜಾಲದೊಳಗೆ ನಮ್ಮನ್ನ ಬಂಧಿಸಿ ಬಿಡಬಹುದು. ಅದಕ್ಕಾಗಿಯೇ ಒಂದು ಸೂತ್ರವನ್ನ ನಾವು ಯಾವತ್ತೂ ನೆನಪಿಟ್ಟುಕೊಳ್ಬೇಕು, ಅದೇ ಸ್ಟಾಪ್, ಥಿಂಕ್ ಅಂಡ್ ಆಕ್ಟ್. ಅಂದ್ರೆ ಸಮಾಧಾನ, ಯೋಚನೆ ಮತ್ತು ಆಮೇಲೆ ಸರಿಯಾದ ಕ್ರಮವನ್ನ ಕೈಗೊಳ್ಳೋದು. ಸೈಬರ್ ವಂಚನೆಯಿಂದ ಪಾರಾಗಲು ತೆಗೆದುಕೊಳ್ಬೇಕಾದಂತಹ ಕೆಲವು ಕ್ರಮಗಳು ಹೀಗಿವೆ. ತಕ್ಷಣದ ಪೇಮೆಂಟ್ಗಳನ್ನ ತಪ್ಪಿಸೋದು. ಕಾನೂನುಬದ್ಧ ಸಂಸ್ಥೆಗಳು ಯಾರನ್ನು ಕೂಡ ಪೇಮೆಂಟ್ಗಳಿಗಾಗಿ ಯಾವತ್ತಿಗೂ ಪುಷ್ ಮಾಡೋದಿಲ್ಲ ಅಥವಾ ಅನುಮಾನಾಸ್ಪದ ಲಿಂಕ್ಗಳನ್ನ ಕ್ಲಿಕ್ ಮಾಡೋಕೆ ಕೇಳೋದಿಲ್ಲ. ಅವಾಸ್ತವಿಕ ಭರವಸೆಗಳ ಬಗ್ಗೆ ಎಚ್ಚರದಿಂದ ಇರೋದು. 20%, 30% ಅಥವಾ ಅದಕ್ಕಿಂತಲೂ ಹೆಚ್ಚಿನ ಆದಾಯದ ಭರವಸೆಗಳು ಅಪಾಯಕಾರಿಯಾದವೇ ಆಗಿರ್ತವೆ. ನಿಜವಾದ ಹೂಡಿಕೆಗಳಲ್ಲಿ ಅಂತಹ ಯಾವುದೇ ಗ್ಯಾರಂಟಿಗಳು ಇರೋದಿಲ್ಲ. ಪ್ಲಾಟ್ಫಾರ್ಮ್ ಅನ್ನ ಪರಿಶೀಲಿಸೋದು.
ಯಾವುದೇ ಆನ್ಲೈನ್ ಪ್ಲಾಟ್ಫಾರ್ಮ್ ಅಥವಾ ಅಪ್ಲಿಕೇಶನ್ ಅನ್ನ ನಂಬುವ ಮೊದಲು ಸಂಪೂರ್ಣವಾಗಿ ರಿಸರ್ಚ್ ಮಾಡಲೇಬೇಕು. ವೈಯಕ್ತಿಕ ಮಾಹಿತಿಯನ್ನ ಕಾಪಾಡಿಕೊಳ್ಳೋದು. ವಿನಂತಿಯ ದೃಢೀಕರಣವನ್ನ ಪರಿಶೀಲಿಸದೆ ಬ್ಯಾಂಕ್ ವಿವರಗಳು ಅಥವಾ OTPಗಳಂತಹ ಸೂಕ್ಷ್ಮ ಮಾಹಿತಿಯನ್ನ ಯಾವತ್ತಿಗೂ ಹಂಚಿಕೊಳ್ಬಾರ್ದು. ಸೈಬರ್ ವಂಚನೆಗಳು ನಂಬಿಕೆ ಮತ್ತು ಅವಸರದ ಪ್ರವೃತ್ತಿಯನ್ನೇ ತಮ್ಮ ದಾಳವನ್ನಾಗಿಸಿಕೊಂಡಿರ್ತವೆ. ಲಕ್ಷ ರೂಪಾಯಿಗಳ ನಷ್ಟಕ್ಕಿಂತ 1 ಅಥವಾ 2 ನಿಮಿಷ ತಡೆದು ಯೋಚಿಸೋದು ಉತ್ತಮ ಅನ್ನೋದು ಸದಾ ನೆನಪಿನಲ್ಲಿರಲಿ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.